ಸದಾ ಕನ್ನಡ ಪರ, ರೈತಪರ ಹಾಗೂ ದಲಿತ ಪರ ಸಾಮಾಜಿಕ ಹೋರಾಟಗಳಲ್ಲಿ ತೊಡಗಿ ಸದಾ ಇನ್ನೂ ಉತ್ತಮವಾದ ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ತೊಡಗಿ ಇನ್ನೂ ಹೆಚ್ಚು ಸೇವೆ ಮಾಡಲಿ ಎಂದು ದಮನಿತರ ಸಂರಕ್ಷಣಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರಾದ ಫ್ರೆಂಡ್ ಸಂತೋಷ್ ರವರು ಶುಭ ಹಾರೈಸಿದರು. ಪಟ್ಟಣದ ಅಂಬೇಡ್ಕರ್ ಉದ್ಯಾನವನದ ಮುಂದೆ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಸಿಹಿ ಕತ್ತರಿಸಿ ತಿನ್ನಿಸುವ ಮೂಲಕ ಜನ್ಮ ದಿನಾಚರಣೆಯನ್ನು ಆಯೋಜಿಸಲಾಯಿತು. ತಾಲೂಕಿನ ಕಸ್ತೂರಿ ಕನ್ನಡ ಪರ ಜನಪರ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷರಾಗಿ ಸುಮಾರು 10 ವರ್ಷಗಳಿಂದ ಕನ್ನಡ ಪರ, ರೈತಪರ, ದಲಿತ ಪರ ಮತ್ತು ಸಾಮಾಜಿಕ ಹೋರಾಟಗಳಲ್ಲಿ ತೊಡಗಿ ಸದಾ ಸಾಮಾನ್ಯ ಜನರಿಗೆ ಸೇವೆ ನೀಡುತ್ತಿರುವ ಸರಳ ಸಜ್ಞಾನಿಕೆಯ ಮೃದು ಸ್ವಭಾವದ ವ್ಯಕ್ತಿತ್ವವನ್ನು ಹೊಂದಿರುವ ಕಸ್ತೂರಿ ಎಂದೇ ಪ್ರಖ್ಯಾತಿ ಪಡೆದಿರುವ ಕಸ್ತೂರಿ ಶ್ರೀನಿವಾಸ್ ರವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರಿ ಇನ್ನೂ ಹೆಚ್ಚು ಉತ್ತಮ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಪಂಗೆರೆ ಅಶೋಕ್, ದಸಾಂಸ, ಸೊಣ್ಣೂರು ಗೋವಿಂದ್, ಮುನಿರಾಜು, ಲಕ್ಸಂದ್ರ ಚಂದ್ರಪ್ಪ, ಲಕ್ಕೂರು ಸರ್ವೇಶ್, ವೆಂಕಟೇಶ್, ಮುನೇಂದ್ರ, ಮುನಿಯಪ್ಪ, ಜಕ್ಕಸಂದ್ರ ರಾಜೇಂದ್ರ, ಗಜೇಂದ್ರ ವಕೀಲರು, ಅರವಿಂದ್ ಲಕ್ಕೂರು ಇನ್ನಿತರರು ಭಾಗವಹಿಸಿದರು. Bureau report, Rashtra Dhwani news Kannada, Pushpa SV, Malur.
ಹುಷಾರು ಹುಷಾರು ಅಣ್ಣ, ಇನ್ನು ಸ್ವಲ್ಪ. ಐ ಸ್ವಲ್ಪ. ಹೈ. ಅರವಿಂದ್, అట్లా పోదు, అర్థమవుతుంది.
అందరికి చూడు, ఆయనకి చూడు, ఆయనకి చెప్పాను. ఏ చలో, ఏ చల్ రే.
ಹಾ.
ಕಸ್ತೂರಿ ಶ್ರೀನಿವಾಸ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜನಪರ ಕೆಲಸಗಳನ್ನು, ಕನ್ನಡ ಪರ ಕೆಲಸಗಳನ್ನು ಮಾಡಿಕೊಂಡು ಸತತವಾಗಿ 20 ವರ್ಷಗಳಿಂದ ಬಂದಿದ್ದಾರೆ. ಇವರು ಸದಾ ಆರೋಗ್ಯವಾಗಿ, ಸಂತೋಷವಾಗಿ ಇರಬೇಕಂತ ಪುಟ್ಟ ಬಸವನ್ನ ಕೇಳಿಕೊಂಡು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.
ಸ್ನೇಹಿತರಾದ ಕಸ್ತೂರಿ ಶ್ರೀನಿವಾಸ್ ಅಂತ ಖ್ಯಾತಿಯಾಗಿರುವ ನಮ್ಮ ಆತ್ಮೀಯ ಶ್ರೀನಿವಾಸ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಯಾಕೆ ಇವರು ಒಂದು ಸರಳ ವ್ಯಕ್ತಿ, ಯಾವುದೇ ಒಂದು ದೌರ್ಜನ್ಯ, ಒಂದು ಹೋರಾಟ, ಒಂದು ವೇದಿಕೆ, ಅವರು ಮುಚ್ಚುಮರೆ ಇಲ್ಲದೆ ಒಂದು ಸಹೋದರತ್ವ ಅನ್ಯೋನ್ಯತೆಯಿಂದ ಎಲ್ಲ ಕನ್ನಡ ಪರ ಮತ್ತು ದಲಿತ ಪರ ಮತ್ತು ರೈತ ಪರ ಎಲ್ಲ ಹೋರಾಟಗಳಲ್ಲಿ ಭಾಗಿಯಾಗಿ ಸರಳ ಸಜ್ಜನಿಕೆ ವ್ಯಕ್ತಿತ್ವವನ್ನು ಹೊಂದಿರುವಂಥ ನಮ್ಮ ಕಸ್ತೂರಿ ಶ್ರೀನಿವಾಸ್ ಅವರ ಒಂದು ಮಾರ್ಗದರ್ಶನ ಉತ್ತಮವಾಗಿದೆ. ಅದರಿಂದ ನಮ್ಮ ದಮನಿತರ ಸಂರಕ್ಷಣಾ ಸಮಿತಿಯಿಂದ ಸರಳವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ನಮ್ಮ ಕಸ್ತೂರಿ ಶ್ರೀನಿವಾಸ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ.